ರಂಜಾನ್ ಹಬ್ಬ ಹಾಗೂ ಪ್ರಸ್ತುತ ಯುಗಾದಿ ಉತ್ಸವದ ಕಾರ್ಯಕ್ರಮಕ್ಕೆ ಶಾಂತಿ ಸಭೆಗೆ ಆಗಮಿಸಿದಂತಹ ವೇದಿಕೆ ಮೇಲೆ ಆಸೀನರಾಗಿರುವ ರಾಯನಗೌಡರಿಗೂ, ಜೀವನ್ ಪವಾರ್ ಅವರಿಗೂ, ಸಾಕಷ್ಟು ಹಿರಿಯರು ತಮ್ಮ ತಮ್ಮ ಅಭಿಪ್ರಾಯನ ಅನುಸರಿಸಿದ್ರು. ನಾನು ಇಲ್ಲಿ ಬಂದು ನಿಯರ್ಲಿ ಒಂದು ವರ್ಷ ಆಯ್ತು. ನಾನು ನೋಡಿದ ತಕ್ಕಂಗ ನವಲಗುಂದದಾಗ ಧರ್ಮ ಸೌಹಾರ್ದತೆಯನ್ನ ಎತ್ತಿ ಹಿಡಿದಾರ. ಸೊ ಯಾವುದೇ ಧರ್ಮ ಧರ್ಮ ಆಯ್ತು, ಜಾತಿ ಆಯ್ತು, ಜಾತಿ ಜಾತಿ ಗಲಭೆ ಆಯ್ತು, ಸೊ ಧರ್ಮ ಧರ್ಮದ ರಿಲೇಟೆಡ್ ಯಾವುದೇ ರೀತಿಯ ಇಶ್ಯೂಸ್ ಇಲ್ಲ. ನಾವು ಬೇರೆ ಕಡೆ ವರ್ಕ್ ಮಾಡಿರ್ಕಿನ ಕಂಪ್ಯಾರಿಟಿವ್ navalagunda ಟೌನು, ಸೊ ಇದು ನಮಗೆ ಯಾವುದೇ ರೀತಿ ಜಾತಿ ಇಶ್ಯೂ ಆಯ್ತು, ಕಮ್ಯುನಲ್ ಆಂಗಲ್ ಆಯ್ತು, ಸಾಕಷ್ಟು ನಮಗೆ ಬೆಸ್ಟ್ ಅನ್ಸುತ್ತೆ. ಸೊ ಯಾರೇ ಸಾಕಷ್ಟು ನಮ್ಮಲ್ಲಿ ಮೇಲಿಂದ ಮಾಹಿತಿಗಳು ಬಂದ್ರು ಕೂಡ ಅಲ್ಲಿ ಹಂಗಾಗೈತೆ ಇಲ್ಲಿ ಹಿಂಗ. ನನ್ನೊಂದು ರಿಕ್ವೆಸ್ಟ್, ತಾವು ವಾಲಂಟಿಯರ್ಸ್ ನೇಮಿಸ್ಕಿರಿ. ಆ, ನಮ್ ನಿಮ್ ನಿಮ್ ಮಸೀದಿಗಳಾಗ ವಾಲಂಟಿಯರ್ಸ್ ಜಾಸ್ತಿ ಆಗ್ಬೇಕು. ವಾಲಂಟಿಯರ್ಸ್ ನಮ್ಮ ನಾವು ಒಬ್ರು ಸ್ಟಾಫ್ ಇರ್ತೀವಿ, ನಮ್ಮ ಜೊತೆಗೇನೆ ತಾವು ವಾಲಂಟಿಯರ್ಸ್ ನೇಮಿಸ್ಕೊಂಡ್ರ ಈದ್ಗಾ ಕಡೆ ಅಲ್ಲಿ ನಾ ನಮ್ ಪೊಲೀಸರು ಇರ್ತಾರ, ನಮ್ ಪೊಲೀಸರ ಜೊತೆ ಜೊತೆಗೇನೆ ತಾವು ಇದ್ರ ನಮಗೂ ಒಂದ್ ಸ್ವಲ್ಪ ಧೈರ್ಯ, ಅಥವಾ ನಿಮ್ ಕಡೆಯಿಂದ ಹೇಳ್ಸಕ್ಕ ಅಥವಾ ಒಂದ್ ಹಿನ್ನೆಲೆ ತಿಳ್ಕೊಳಕ. ಸೊ ಮೆರವಣಿಗೆಯನ್ನ ನಾವು ಕೂಡ ನಿಮ್ ಜೊತೆನೆ ವಿಜೃಂಭಣೆಯಿಂದ ಮಾಡೋಣ. ಯಾವುದೋ ಸಣ್ಣ ಪುಟ್ಟ ಇನ್ಸಿಡೆಂಟ್ ಆದ್ರೂ ನೀವೇ ಸ್ವಯಂ ಸೇವಕರು ನೇಮಿಸಿದಾಗ ಅವನೇ ಪಿಕ್ ಮಾಡ್ಕೊಂಡು ತಗೊಂಡೋಗಿ ನಮ್ ತಾಬಾಕ್ ಒಪ್ಸಿದ್ರ. ಸೊ ಅಂತ ಸಣ್ಣ ಪುಟ್ಟ ಆದ್ರೂ ಕೂಡ ತಾವು ಹಿರಿಯರ ಸಮಕ್ಷಮ ನಿಭಾಯಿಸ್ಕೊಂಡು ಹೋಗಿರಿ. ಅಂತದ್ ಏನಾರ ತಮ್ಮ ಮೇಲೆ ನೀಗಿಲ್ಲ ಅಂದ್ರೂ ಕೂಡ ನನ್ ಗಮನಕ್ಕೆ ತಗೊಂಬರ್ರಿ. ನಾವ್ ಅದನ್ನ ಕಾನೂನುಬದ್ಧವಾಗಿ ಯಾವ ರೀತಿ ಆಕ್ಷನ್ ತಗೋಬೇಕು ಅದನ್ನ ಮುಂದಿನ ದಿ- ತಮ್ಮೆಲ್ಲರಿಗೂ ಧನ್ಯವಾದ.